ಮಣಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾದ ಪೂಜ್ಯ ಶ್ರೀ ಮೃತ್ಯುಂಜಯ ಅಪ್ಪಗಳನ್ನ ಸ್ಮರಣೆ ಮಾಡಿ ಪ್ರತಿ ಗ್ರಾಮದ ಎಲ್ಲ ದೇವಾನು ದೇವತೆಗಳನ್ನ ಬಸವೇಶ್ವರನನ್ನ ಸ್ಮರಣೆಯನ್ನು ಮಾಡ್ತಾ ಈ ಒಂದು ಜನಜಾಗೃತಿ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ನೆರೆದಿರುವಂಥ ನಮ್ಮ ಶಿವಲಿಂಗಯ್ಯ ಶಾಸ್ತ್ರಿಗಳವರ ಆದಿಯಾಗಿ ಊರಿನ ಎಲ್ಲ ಸರ್ವ ಸಮಾಜದ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ನೀವು ಯಾರು ಅನ್ಕೊಂಡಿದ್ರೆ 5 ಗಂಟೆಗೆ ಎದ್ದು ಹಿಂಗೆ ಅಡ್ಡಾಡಿ ಬಂದು ಹಿಂಗೆ ನಿಂದಿರ್ತೀವಿ ಅಂತ ಹೇಳಿ ಭಾಳ ಮಂದಿ ಇಲ್ಲಿ ಮಠ ಊರಿಗೆ ಬಂದಿರ್ತಾರೆ. ಕೆಲವು ಮಂದಿ ಕೊಟ್ಟ ರೊಕ್ಕ ಇಸ್ಕೊಳ್ಳೋದಕ್ಕೆ ಕಲೆಕ್ಷನಿಗೆ ಬಂದಿರ್ತಾರೆ, ಕಲೆಕ್ಷನಿಗೆ ಊರಿಗೆ ಬಂದವ್ರು ಅದಾರ. ಇನ್ನು ಕೆಲವು ಮಂದಿ ಕನ್ಯೆ ನೋಡಕ್ಕೆ ಅಂತ ಹೇಳ್ಕೊಂಡು ಸೆಲೆಕ್ಷನಿಗೆ ಬಂದವ್ರು ಅದಾರ. ಭಾಳ ಮಂದಿ ಹಂಗದಾರಲ್ಲ, ಕಲೆಕ್ಷನಿಗೆ ಬಂದವ್ರು ಅದಾರ, ಸೆಲೆಕ್ಷನಿಗೆ ಬಂದವ್ರು ಅದಾರ, ಎಲೆಕ್ಷನಿಗೆ ಬಂದವ್ರು ಅದಾರ. ಮತ್ತು ನಾವ್ ಎದಕ್ಕೆ ಬಂದೀವಿ ಅಂದ್ರೆ ಪರಮಾತ್ಮನ ಕೊಟ್ಟಾಗ ನಿಮ್ಮ ಮನಸ್ಸನ್ನು ಕನೆಕ್ಷನ್ ಮಾಡಕ್ ಬಂದೀವಿ ಹೊರತಾಗಿ ರೊಕ್ಕ ಕೊಡೋಕೆ ಬಂದಿಲ್ಲ. ಇಷ್ಟೇ ಇದು ಪಾದಯಾತ್ರೆ ಉದ್ದೇಶ. ಏನು ಸುಮ್ಮನೆ ನೋಡ್ರಿ, ಇಲ್ಲಿ ಮಟ್ಟ ಈ ಪಾದ ಎಲ್ಲೆಲ್ಲಿ ಅಡ್ಡಾಡ್ಯಾವ ಯಾರಿಗೂ ಗೊತ್ತು? ಯಾರ್ಯಾರು ಗೊತ್ತೈತೇನು? ಹೋಗ್ಬಾರ ಜಾಗಕ್ಕೂ ಹೋಗ್ಯಾವ, ಹೋಗೋ ಜಾಗಕ್ಕೂ ಹೋಗ್ಯಾವ. ಆದ್ರೆ ಇವತ್ತ ಗುರುಗಳು ಕೊಟ್ಟಾಗ ಎರಡು ಹೆಜ್ಜೆ ಹಾಕುವಂತ ಭಾಗ್ಯ ಪಾದಕ್ಕೆ ಸಿಕ್ಕೈತಂದ್ರೆ ಇದಕ್ಕಿಂತ ಹೆಚ್ಚಿನ ಭಾಗ್ಯ ಇನ್ನೇನೈತಿ? ನಿಮ್ಮ ಕೊಟ್ಟಾಗ ನಾವು, ನಮ್ಮ ಕೊಟ್ಟಾಗ ನೀವು. ನೋಡ್ರಿ, ಊರ್ ಹೆಂಗ ಶೃಂಗಾರ ಆಗ್ಬೇಕು ಅಂತಂದ್ರೆ ಒಂದು ಮದುಮಗಳನ್ನ ಮದುವೆ ಮಾಡೋ ಟೈಮ್ದಾಗ ಎಷ್ಟು ಶೃಂಗಾರ ಮಾಡ್ತಿರೋದಿಲ್ಲ, ಮನೆ ಮಗಳು ಅಂತ ತಿಳ್ಕೊಂಡು ಆಕಿನ ಅಷ್ಟು ಶೃಂಗಾರ ಮಾಡ್ತೀರಂದ್ರೆ ಮತ್ತೆ ಇದು ಜನ್ಮ ಕೊಟ್ಟು ಊರು ಐತಿ, ಮತ್ತೆ ಇದನ್ನು ಶೃಂಗಾರ ಮಾಡಬೇಕಲ್ಲ ನಾವು, ಇದನ್ನು ಶೃಂಗಾರ ಮಾಡಬೇಕಲ್ಲ. ಹಾಗೆ ಹಾಗೆ ರಂಗೋಲಿ ಪಾಪ ನಮ್ಮ ಶಿವಲಿಂಗ ಶಾಸ್ತ್ರಿಗಳು 5 ಗಂಟೆಗೆ ಎದ್ದು ಇದೊಂದು ಚಲೋ ಮಾಡ್ಯಾರ ನಿಮ್ಮ ಊರಾಗ. ಎಲ್ಲ ಮೈಕ್ ಮನಿ ಮನಿ ಮಟ್ಟ ಬರ್ತಾವ ನೋಡ ಅಯ್ಯವ್ವ. ಮತ್ತೆ ಅದನ್ನು ಭಾಳ ವಿಶೇಷ ಅಲ್ಲ ಇದು. ನಾ ಎಲ್ಲಿ ನೋಡಿಲ್ಲ, ಇದನ್ನ ನೋಡಿ ನನಗೆ ಅನ್ಸಾಕತ್ತೈತಿ ಎಲ್ಲ ಊರಾಗ ಹಿಂಗೆ ಇದ್ಬಿಟ್ರೆ ನಮ್ಮ ಕೆಲಸ ಭಾಳ ಹಗುರಾಕೈತಿ ಅಂತ ನಾ ಅನ್ಕೊಳಕತ್ತೀನಿ. ಅಷ್ಟು ಚಲೋ ಮಾಡಿಕೊಟ್ಟಾರ. ಅದಕ್ಕೆ ಪಾಪ ಅವರು 5 ಗಂಟೆಗೆ ಇಲ್ಲಿ ಅನೌನ್ಸ್ ಮಾಡೋದ್ರಿಂದ ಹಿಡ್ಕೊಂಡು ನಿಮ್ಮೂರ ಸಲುವಾಗಿ ಯಾರ್ಯಾರ ಬಂದು ಇಲ್ಲಿ ನಿಮ್ಮನ್ನ ಎಬ್ಬಿಸುವಂತಹದ್ದು, ನಿಮ್ಮನ್ನ ಮಾಡಿಸುವಂತಹದ್ದು, ಮುಂಜಾನೆ ಎದ್ದು ಕೂಡಲೇ ಹೇಳೋದು, ಇದು ನಮ್ಮ ದೇಶದ ಪರಂಪರೆ ಇತ್ತಿಲ್ಲ ಮೊದಲ. ನಮ್ಮ ದೇಶದ ಜನ ಹಿಂಗೆ ಬದುಕ್ಯಾರ. ಈಗ ಮೊಬೈಲ್ ಬಂದ ಮೇಲೆ ಕೆಲವು ಮಂದಿ ಸೂರ್ಯ ಬಂದ ಮೇಲೆ ಸೂರ್ಯ ಇವ್ರನ್ನ welcome ಮಾಡ್ಬೇಕಾಗೈತೆ ಮಂದಿನ. ನಾವು ಎದ್ದ ಕೂಡ್ಲೇನೆ ಸೂರ್ಯನನ್ನೇ welcome ಮಾಡುವಂತಹದ್ದು ನಮ್ಮ ಕೆಲಸ. ನಿಜವಾದ ಭಾರತೀಯರ ಕೆಲಸ ಏನಂದ್ರೆ ಸೂರ್ಯ ಹುಟ್ಟುಕ್ಕಿಂತ ಪೂರ್ವದೊಳಗನ ಹೇಳ್ಬೇಕು. ಸೂರ್ಯ ಹುಟ್ಟುಕ್ಕಿಂತ ಪೂರ್ವದೊಳಗೆ ಎದ್ದು ಆತನಿಗೊಂದು ನಮಸ್ಕಾರ ಮಾಡೋದು. ಯಾಕೆ ನಮಸ್ಕಾರ ಮಾಡೋದು? ನೀವು ಎದ್ದ ಕೂಡಲೇ ಮೊಬೈಲ್ನಾಗ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಹಾಕ್ತೀರಿ, ಹಾಕ್ತಿರಲ್ಲ ಭಾಳ ಮಂದಿ. ನಿಮಗೆ ಯಾರು ಬೇಕಾಗಿರ್ತಾರೋ ಅವ್ರಿಗೆ ಗುಡ್ ಮಾರ್ನಿಂಗ್ ಅಂತ ಹಾಕ್ತೀರಿ. ಗುಡ್ ಮಾರ್ನಿಂಗ್ ಅಂತ ತಿಳ್ಕೊಂಡು ಮತ್ತೊಬ್ಬರಿಗೆ ಮೆಸೇಜ್ ಹಾಕೋದಕ್ಕಿಂತ ಪೂರ್ವದೊಳಗೆ ದೇವ್ರಿಗೆ ಒಂದು ಮೆಸೇಜ್ ಹಾಕ್ಬೇಕು, ಗಾಡ್ ಮಾರ್ನಿಂಗ್ ಅಂತಾರ ಅದಕ್ಕೆ. ಯಾಕೆ ನಿನ್ನ ಹೇಳುವಂಗ್ ಮಾಡ್ಯ ನಾವು ಎದ್ದಿದ್ದಕ್ಕೆ ಮತ್ತೊಬ್ಬ ಗುಡ್ ಮಾರ್ನಿಂಗ್ ಹಾಕಕತ್ತಿದ್ವಿ, ಮತ್ತೆ ಹೇಳೋದಿಲ್ಲ ಅಂದ್ರೆ ಯಾರಿಗೆ ಗುಡ್ ಮಾರ್ನಿಂಗ್ ಹಾಕವ್ರ, ಯಾರಿಗೆ ಗುಡ್ ಮಾರ್ನಿಂಗ್ ಹಾಕವ್ರ? ಮತ್ ನಮ್ಮ ಫೋಟೋ ಇಟ್ಕೊಂಡು ಬೇರೆದವ್ರು ಆರ್ I ರೀಪ್ ಅಂತ ಹಾಕೋತಾರ. ಅದಕ್ಕೆ ಇದನ್ನ ಉದ್ದೇಶ ಏನು ಅಂತಂದ್ರೆ, ಪಾದಯಾತ್ರೆ ಅಂತಂದ್ರೆ ಊರು ಸ್ವಚ್ಛ ಆಗೋದು, ಮನಸ್ಸು ಸ್ವಚ್ಛ ಆಗೋದು. ದಿನ ದಿನವೂ ಗೂಡಿಸಿ ದಿನ ದಿನವೂ ಕಸ ಈ ಮನೆಯೊಳಗೆ. ನಿಮ್ಮ ಮನೆ ಕಸ ಹೊಡ್ಕೊಂತೀರಿಲ್ಲ ನೀವು? ಎಷ್ಟು ಸಲ ಹೊಡ್ಕೊಳವ್ರ?
ಎರಡು ಸಲ ಏನಾರ ಕಸ ಹೊಡಿತೀರಿ ಮುಂಜಾನೆ ಸಂಜೆಲಿ? ಎಷ್ಟು ನೋಡ್ರಿ, ನಿಮ್ಮ ಮನೆ ಕಿಟಕಿ ಅದಾವ, ನಿಮ್ಮ ಮನೆಗೆ ಬಾಗ್ಲದಾವ, ನಿಮ್ಮ ಮನೆಗೆ ಎಲ್ಲ ಅದಾವ. ಆದ್ರೂ ನೀವು ಇರ್ತೀರ ಅನ್ನುವಂಥ ಕಾರಣಕ್ಕೆ ಕಸ ಯಾವ ಕಡೆಯಿಂದ ಬರ್ತದ ಹೇಳಕ್ ಆಗೋದಿಲ್ಲ. ಯಾರ ಕಸ ಬರ್ಲಿ ಅಂತ ವಿಚಾರ ಮಾಡ್ತಾರೆ? ಕಸ ಹೆಂಗಾರ ಬರತೈತೆ, ಅದು ಬರೋ ಕೆಲಸ ಅದರದಾದ್ರೆ ನಾನು ಕಸ ಬಂದ್ರೂ ಅದನ್ನ ಸ್ವಚ್ಛ ಮಾಡಿ ಇಟ್ಕೋತೀನಿ. ಯಾಕಂದ್ರೆ ಮನಿ ಒಳಗೆ ನಾವು ವಾಸ ಮಾಡ್ತೇವೆ. ನೀವು ಇರುವಂತ ಮನಿನ ಅಟ್ಟ ಕುಂಡ ಚಂದ ಇಟ್ಕೊಂತೀರ ಅನ್ನೋದಾದ್ರೆ ಇದು ದೇಹ ಅನ್ನುವಂಥದ್ದು ಒಂದು ಭಗವಂತ ನಿರ್ಮಾಣ ಮಾಡಿರುವಂತ ಮನಿ ಅದ. ಈ ಮನಿ ಒಳಗೆ ಭಗವಂತ ವಾಸ ಮಾಡಕತ್ತಾನ. ಆ ಮನಿ ಒಳಗೆ ಇದ್ದಿದ್ದಕ್ಕೆ ಯಾರ ಸಲ ಸ್ವಚ್ಛ ಕಸ ಹೊಡ್ಕೊಳ್ಳೋದಾದ್ರೆ ಮತ್ತೆ ಭಗವಂತ ಇರುವಂತ ಈ ಮನಿಯನ್ನ ಎರಡು ಸಲ ಕಸ ಹೊಡ್ಕೊಳ್ಳೋರ ಮತ್ತೆ ಕಸಬರ ಕೂಡ ಆಡ್ಸ್ಕೊಂಡ್ ಕುಂತೀರಿ ನೀವು ಹಿಂಗೆ. ಹಂಗಲ್ಲ, ಇದನ್ನ ಆಧ್ಯಾತ್ಮದಿಂದನೂ ಸ್ವಚ್ಛ ಮಾಡ್ಕೋಬೇಕೇ ಹೊರತಾಗಿ ಬೇರೆ ಎದರ್ಲಿಂದನೂ ಮಾಡ್ಕೊಳಕ್ ಆಗುದಿಲ್ಲ. ಅಂತದ್ದೊಂದು ಸುಯೋಗವನ್ನ ಊರಿನ ಎಲ್ಲ ಹಿರಿಯರು ಕೂಡ್ಕೊಂಡು ನಿಮ್ಗೆ ಹರ್ತಿ ಗ್ರಾಮಕ್ಕೆ ಕೊಟ್ಟಾರ. ನಮ್ದು ಒಂದು ವಿಶೇಷ ಅಂತಂದ್ರೆ ಏನು, ನಿಮ್ಮೆಲ್ಲರೂ ಕೊಟ್ಟಾಗಿರ್ಬೇಕು. ಸ್ವಾಮಿಗಳು ಅಂತಂದ್ರೆ ಕೇವಲ ಮಠ ಕಟ್ಟೋದು, ಮಠ ಸಾಲಿ ಎಲ್ಲ ಕಟ್ಟಿ ನೀವು ಬೇಕಾದ್ರೆ ಬಂದು ನೋಡ್ರಿ ಅಲ್ಲಿ. ಅದನ್ನು ಹೊರತುಪಡಿಸಿ ಸ್ವಾಮಿಗಳ ನಿಜವಾದ ಕೆಲಸ ಏನಂದ್ರೆ ಕಾವಿ ಬಟ್ಟೆ ಹಾಕೊಂಡು ಭಕ್ತರ ಮನೆ ಮುಂದೆ ಹೋಗಿ ಭಕ್ತರನ್ನ ಜಾಗೃತ ಮಾಡುವಂತದ್ದು ಸ್ವಾಮಿಯ ಕೆಲಸ ಅನ್ನುವಂಥದ್ದನ್ನ ತಲೆಯಾಗಿ ಇಟ್ಕೊಂಡು ಕೆಲಸ ಮಾಡಕತ್ತೀವಿ ಹೊರತಾಗಿ ಬೇರೆ ಯಾವ ಕೆಲಸ, ನಿಮ್ಮ ರೊಕ್ಕ ನಿಮ್ಮ ಸೊಕ್ಕ ಇವೆಲ್ಲ ನಿಮ್ಮ ಹತ್ರ ಇಟ್ಕೋರಿ, ಭಕ್ತಿ ಮಾತ್ರ ಈ ಕಡೆ ಕೊಡ್ರಿ ಅನ್ನುವಂಥದ್ದನ್ನು ಮಾತ್ರ ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ರೊಕ್ಕ ಮತ್ತೊಂದು ಯಾವುದೂ ನಮಗೆ ಬೇಕಾಗಿಲ್ಲ, ಕೇವಲ ಭಕ್ತಿ. ಅದನ್ನ ಹಣಿ ಮೇಲೆ ಮೂರು ಬಳ ಭಸ್ಮ ಯಾಕೆ ನಾವು ಕೈಯಾಗ ಭಸ್ಮ ಮಾಡ್ಕೊಂಡ್ ಬಂದಿದ್ವಿ. ಭಸ್ಮದ ಬಗ್ಗೆ ಒಂದ ಮಾತು ಹೇಳ್ತೇನೆ ನಿಮ್ಗೆ. ಭಸ್ಮ ಯಾಕೆ ಹಚ್ಕೋಬೇಕು ಎದ್ದು ಕೂಡ್ಲಿ ಅಂದ್ರೆ, ಒಬ್ಬ ಶಿವಯೋಗ ಮಂದಿರದಾಗ ಭಸ್ಮ ಕೊಡ್ತಾರ. ಶಿವಯೋಗ ಮಂದಿರ ಹೆಸರು ಕೇಳಿರನು? ಬದಾಮಿ ಬನಶಂಕರಿ ಹತ್ರ ಶಿವಯೋಗ ಮಂದಿರ ಐತಲ್ಲ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು ಸ್ಥಾಪನಾ ಮಾಡಿರ್ತಕ್ಕಂಥ ಶಿವಯೋಗ ಮಂದಿರದೊಳಗೆ ಶುದ್ಧ ಭಸ್ಮ ಸಿಗ್ತಾವ. ಶುದ್ಧ ಭಸ್ಮ ಸಿಗ್ತಾವಲ್ಲ, ಅಲ್ಲಿ ಭಸ್ಮ ತೋಳಕಂತ ಬಾಳ ಮಂದಿ ಅಲ್ಲಿ ಒಬ್ರಿಗೆ ಒಂದ ಕೊಡ್ತಾರ ಭಸ್ಮ, ಯಾರು ಕೊಡುವುದಿಲ್ಲ. ಆ ಭಸ್ಮ ತೋಳಕಂತ ವಿದೇಶಿ ವ್ಯಕ್ತಿನೂ ಒಬ್ಬ ಬಂದ್ ನಿಂತಿದ್ದಂತ. ವಿದೇಶದ ಒಬ್ಬ ವ್ಯಕ್ತಿ ಲೈನ್ ಹಚ್ಕೊಂಡು ಭಸ್ಮ ತಗೊಂಡ. ಭಸ್ಮ ತಗೊಂಡ್ ಕೂಡಲೇ ನಾವು ಎಕ್ಸ್ಪೈರಿ ಡೇಟ್ ನೋಡಕತ್ತ ಭಸ್ಮದ್ದು. ಅವ್ರೆಲ್ಲದ್ರಾಗೂ ಎಕ್ಸ್ಪೈರಿ ಡೇಟ್ ನೋಡ್ತಾರೆ. ಈಗ ಏನಾರ ತಗೊಳ್ರಿ ನೀವು, ಅದ್ರಾಗ ಎಲ್ಲದಕ್ಕೂ ಎಕ್ಸ್ಪೈರಿ ಡೇಟ್ ಅಂತ ಇರ್ತೈತಿ. ಒಂದು ಮೆಡಿಸಿನ್ ಇಂದ ಹಿಡ್ಕೊಂಡು ಯಾವ್ದೋ ವಸ್ತು ತಗೊಂಡ್ರು ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಅಂತ ಇರ್ತೈತಿ. ಆ ಎಕ್ಸ್ಪೈರಿ ಡೇಟ್ ನೋಡಕತ್ತ ಭಸ್ಮದ ಅಂಗಡಿ ಒಂದ ಏನ್ ನೋಡಕತ್ತೀರಿ? ಅವ ಅಂದ, ಇದ್ರಾಗ ಎಕ್ಸ್ಪೈರಿ ಡೇಟ್ ಎಲ್ಲೈತಿ ಅಂದವ. ಅವಾಗ ಭಸ್ಮದ ಅಂಗಡಿಯಾಗಿದ್ದವ ಹೇಳಿದ, ಇದ್ರೊಳಗೆ ಎಕ್ಸ್ಪೈರಿ ಡೇಟ್ ಇರುವುದಿಲ್ಲ, ಬಟ್ ಇದನ್ನ ಯಾರು ಹಣಿಗೆ ಹಚ್ಕೊಂತಾರ ಅವ್ರ ಎಕ್ಸ್ಪೈರಿ ಡೇಟ್ ಮುಂದೆ ಹೋಗೈತೆ ಅನ್ನೋದು ಅಷ್ಟ ನಾ ಹೇಳ್ತೀನಿ ಅಂತ ಹೇಳಿದ. ಇನ್ನು ನಾಳಿಂದ ನೋಡ್ಬೇಕಾರೆ ಬಿಟ್ರೆ ಕೇಳ್ರಿ ನೀವು. ಯಾಕೆ ಹೇಳ್ರಿ, ನಮ್ಮ ಎಕ್ಸ್ಪೈರಿ ಡೇಟ್ ಮುಂದೆ ಹೋಗೈತೆ ಅಂತಂದ್ರೆ ಮತ್ತೆ ನಾವು ಹಚ್ಕೊಳ್ಳಾರ್ದು ಬಿಡ್ತೀವಿ ಅನ್ನೋದು. ಕಾರಣ ಇಷ್ಟೇ, ಯಾವ್ದು ಮುಖಕ್ಕೆ ಅಲಂಕಾರ ಅಂದ್ರೆ ಬ್ಯೂಟಿ ಪಾರ್ಲರಿಗೆ ಹೋದ್ರೆ 3 ತಾಸು ಅಟ್ಟ ಮಂದಿಗೆ ಚಂದ ಕಾಣ್ತದ. ಬ್ಯೂಟಿ ಪಾರ್ಲರಿಗೆ ಹೋದ್ರೆ 3 ತಾಸು ಅಷ್ಟೇ ಚಂದ ಕಾಣ್ತದ, 4ನೇ ತಾಸಿಗೆ ನಾವು ಅಷ್ಟು ಚಂದ ಕಾಣೋದಿಲ್ಲ. ಆದ್ರೆ ಎದ್ದು ಕೊಟ್ಲಿನ ಮಕ ತಕೊಂಡು ಹಣಿ ಮೇಲೆ ಭಸ್ಮ ಹಚ್ಕೊಂಡು ಮನೆಯಾಗಿದ್ದ ಹಿರಿಯರು ನಮಸ್ಕಾರ ಮಾಡಿ ಹೊರಗೆ ಬರ್ರಿ, ಇಡೀ ದಿವಸ ಚಂದ ಕಾಣುವಂತ ಒಂದು ಸೌಭಾಗ್ಯ ಆ ಮುಖದಾಗ ಇರ್ತೈತೆ ಅನ್ನುವಂಥ ಈ ಸಂದರ್ಭದೊಳಗೆ ಹೇಳ್ತಾ ನಾಳೆ ದಿವಸ ಶಿವಲಿಂಗ ಶಾಸ್ತ್ರಿಗಳು ಹ್ಯಾಗೆ ಡೈರೆಕ್ಷನ್ ಕೊಡ್ತಾರ ಆ ರೀತಿ ಒಳಗೆ ಇವತ್ತು ಮುಗೀತು ನಾಳೆ ಬಿಡ್ತೇನೆ. ನಿಮ್ಮ ಊರಾಗಿರೋದ 3 ದಿವಸ ಬೇರೆ ಏನಲ್ಲ. ಮನೆ ಕಟ್ಟಲು ಬೇಕು ಕಲ್ಲು ಕಟ್ಟಿಗೆ ಇಟ್ಟಿಗೆ, ಮನೆ ಕಟ್ಟಲು ಬೇಕು ಕಲ್ಲು ಕಟ್ಟಿಗೆ ಇಟ್ಟಿಗೆ. ನಿಮ್ಮೆಲ್ಲರ ಮನಸ್ಸುಗಳನ್ನ ಇಂಥ ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ನಿಮ್ಮೆಲ್ಲರ ಮನಸ್ಸುಗಳು ಒಟ್ಟಿಗಿದ್ರಟ್ಟ ಇಂಥ ಕಾರ್ಯಕ್ರಮ ಚಂದಕ್ಕವೇ ಹೊರತಾಗಿ ಇದರೊಳಗೆ ಅವ್ರದ್ದು ಆತು ಹಿಂಗಾತು. ಕಾರಣ ಏನು ಅಂದ್ರೆ ಜೀವನ ಪೂರ್ತಿ ಅದನ್ನ ಮಾಡ್ಕೊಂತ ಹೊಂಟ್ರ ಮುಂದೆ ಮಾಡೋರೇನದೆ ಜೀವನ ಪೂರ್ತಿ ಬರೀ ಹಂಗಾತು. ಕೆಟ್ಟದ್ರ ಮಧ್ಯೆ ಒಳ್ಳೇದನ್ನು ಹುಡುಕುವಂಥದ್ದಾಗಬೇಕೆ ಹೊರತಾಗಿ ಒಳ್ಳೇದ್ರಾಗನ ಕೆಟ್ಟದ್ದು ಹುಡುಕುವಂತ ಬುದ್ಧಿ ಇದ್ರೆ ಅದು ಯಾವತ್ತೂ ನಮ್ಮನ್ನು ಉದ್ಧಾರ ಮಾಡಕ್ ಸಾಧ್ಯ ಇಲ್ಲ. ಕಷ್ಟಗಳ ಮಧ್ಯೆ ಸುಖವನ್ನರಿಸುತ್ತಾ, ಕಷ್ಟಗಳ ಮಧ್ಯೆ ಸುಖವನ್ನರಿಸುತ್ತಾ, ಮುಳ್ಳುಗಳ ಮಧ್ಯೆ ಹೂಗಳನ್ನರಿಸುತ್ತಾ ಹಿಂಗ ಬದುಕಬೇಕು ನಾವು ಅಷ್ಟೇ. ನಾವು ಅದನ್ನು ಬಿಟ್ಟು ಒಳ್ಳೇದ್ರಾಗನೂ ಒಂದು ಕೆಟ್ಟದ್ದನ್ನು ಹುಡುಕ್ತೀವಿ ಅಂದ್ರೆ ತಿಪ್ಪೆಯಾಗಿರುವಂತಹದ್ದು ಕಾಳ ಕೆದರುವಂತ ಕೋಳಿ ನೋಡ್ರಿ ನೀವು. ಕೋಳಿ ನೋಡಿ ಕಲ್ಕೋಬೇಕು ನಾವೆಲ್ಲ. ಏನು ಕಲ್ಕೋಬೇಕು ಅಂತಂದ್ರೆ ಕೆದರಾಕತ್ತಿದ್ದ ತಿಪ್ಪೆ ಕೆದರಾಕತ್ತದ, ಕೆದರಾಕತ್ತಿದ್ದ ತಿಪ್ಪೆ ಕೆದರಾಕತ್ತದ. ಯಾರೋ ಒಬ್ರು ಕೇಳಿದ್ರು ಕೆದರಾಕತ್ತಿದ್ದ ತಿಪ್ಪೆ ಕೆದರಾಕತ್ತಿ ಇಲ್ಲೇನ್ ಹುಡ್ಕಾಕತ್ತಿ ಅಂದಾಗ ಅವಾಗ ಕೋಳಿ ಹೇಳ್ತಂತ, ಹೌದಪ್ಪ ನನಗೆ ಗೊತ್ತೈತಿ ಇದು ತಿಪ್ಪೆ ಅನ್ನೋದು, ತಿಪ್ಪ್ಯಾಗನು ಸಹಿತ ಏನು ಹುಡುಕಾಕತ್ತೀನಿ ಅಂದ್ರೆ ನನಗೆ ಬೇಕಾಗಿದ್ದು ಒಂದಿಷ್ಟು ಒಳ್ಳೇದು ಹುಡುಕಾಕತ್ತೀನಿ ಅಂತ ತಿಳ್ಕೊಂಡು ಒಂದು ಕೋಳಿ ಗೊತ್ತೈತಿ ತಿಪ್ಪ್ಯಾಗನು ಒಳ್ಳೇದು ಹುಡುಕ್ಬೇಕಂತ. ಮತ್ತೆ ಒಳ್ಳೇದು ನಡೆದಾಗನು ಕೆಟ್ಟದ್ದು ಹುಡುಕ್ತಾನಂದ್ರೆ ಕೋಳಿಗಿಂತನೂ ಕನಿಷ್ಠ ಅದಾನಂತ ಇವ ಮನುಷ್ಯ. ಇಟ್ಟ ವಿಚಾರ ಮಾಡ್ಕೊಳ್ರಿ, ಒಳ್ಳೇದಿದ್ದ ಕೆಟ್ಟದ್ದು ಹುಡುಕಾಕತ್ತಾರಂದ್ರೆ ಕೋಳಿಗಿಂತ ಅತಿತನ ಅದಾರಂತ ತಿಳ್ಕೊಬೇಕೇ ಹೊರತಾಗಿ ಅವ್ರು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾರು ಒಳ್ಳೇದು ಮಾಡಾಕತ್ತಾರ ಅವ್ರಿಗೆ ಒಳ್ಳೇದು ಅನ್ಬೇಕು, ಯಾರು ಕೆಟ್ಟದ್ದು ಮಾಡಾಕತ್ತಾರ ಅವ್ರನ್ನೂ ಒಳ್ಳೇದ್ರ ಕಡೆ ಕರ್ಕೊಂಡು ಹೋಗೋದ ಈ ಜನಜಾಗೃತಿ ಪಾದಯಾತ್ರೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ, ಎದ್ದ ಕೂಡಲೇ ಚಂದಾಗಿ ಚಾ ಕೊಡ್ರಿ, ಇಲ್ಲ ಬೋರ್ಮಿಟ ಕೊಡ್ರಿ, ಹಾಲು ಕೊಡ್ರಿ, ಹಾರ್ಲಿಕ್ಸ್ ಕೊಡ್ರಿ, ಆಲ್ಕೋಹಾಲ್ ಮಾತ್ರ ಎಂದೂ ಮುಟ್ಟಬಾಡ್ರಿ ಅನ್ನುವಂಥದ್ದು ಹೇಳಾಕ ಈ ಪಾದಯಾತ್ರೆ ಮಾಡಕ್ ಬಂದೀವಿ ನಾವು. ಚಪ್ಪಾಳಿ ಹೊಡೆದವ್ರು ಒಂದ್ 4 ಮಂದಿರ ತೊಗೊಂತಿರ್ತಾರೆ ಯಾರು ಒಬ್ಬೊಬ್ಬರು. ಅದಕ್ಕೆ ಅಂಥವ್ರೆಲ್ಲರೂ ಬಿಡ್ಬೇಕನ್ನುವಂಥದ್ದು ಹೇಳಾಕ್ ಬಂದೀವಿ ನಾವು, ಮತ್ತೆ ಬೇರೆ ಏನಿಲ್ಲ. ನಾಳೆ ಕರೆಕ್ಟ್ 6 ಗಂಟೆಗೆ ಓಣಿ ಹೆಂಗ ಶೃಂಗಾರ ಮಾಡ್ಬೇಕು ಅನ್ನುವಂಥದ್ದನ್ನ ಇವತ್ತೇನು ತೋರಿಸ್ಕೊಟ್ಟಾರಲ್ಲ, ಈ ದೀಪಗಳು ಹೇಗೆ ಬೆಳಗಾಕತ್ತಾವ ಹಂಗ ನಿಮ್ಮ ಮನೆಗಳು ಬೆಳಗಲಿ ಅನ್ನುವಂಥದ್ದಷ್ಟೇ ಆ ಬಸವೇಶ್ವರನ ಹತ್ರ ನಾವು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ ಅನ್ನುವಂಥದ್ದನ್ನು ಹೇಳಿ ಎಲ್ಲರಿಗೂ ಒಂದು ಜೋರಾಗಿ ಚಪ್ಪಾಳಿ ತಟ್ಟಿ ಬಿಡ್ರಿ. ಯಾರು ಈ ಕೆಲಸ ಮಾಡ್ಯಾರ ತಾಳೆ ತಾಳೆ ಇಷ್ಟ ಮೊದಲು ನಮ್ಮ ಹಿರಿಯರು ಎಲ್ಲರೂ ಪಾಪ ಇತ್ತು ಹೆಂಗಾಕೈತೋ ಇಟ್ಟು ಆನಂದವಾಗಿ ನಮ್ಮ ಜೊತೆ ನೀವು, ನಿಮ್ಮ ಜೊತೆ ನಾವು ಕುತ್ಕೊಂಡು ಒಂದು ಪಾದಯಾತ್ರೆ ಮಾಡಿ ನಿಮ್ಮ ಊರಾಗ 3 ದಿವಸ ಐತಿ, ಬೇರೆ ಊರಾಗ ಮತ್ತೆ ಉಳಿಕಿದ ದಿವಸ ನಡೀತದ. ಹಾಗಾಗಿ ನಾಳೆ ನಡೆಯುವಂತ ಈ ಓಣ್ಯಾರು ಬಂದ್ರ ಆ ಓಣ್ಯಾರ ಈ ಓಣಿಗೆ ಬರ್ಬೇಕು, ಈ ಓಣ್ಯಾನವ್ರು ಆ ಓಣಿಗೆ ಬರ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಒಂದಿಷ್ಟು ಚಂದ ಹೂ ಹಾಕೋದ, ಒಂದಿಷ್ಟು ರಂಗೋಲಿ ಹಚ್ಚಿಡುದ, ದೀಪ ಅಂತಾರೆ ಇದಕ್ಕೆ. ಏನಂತಾರೆ ಇದಕ್ಕೆ? ದೀಪ ಅಂತ. ಇಲ್ಲಿ ಬೆಳಗಾಕತ್ತೈತೆ, ದೀಪ ಬೆಳಗ್ತೈತೆ, ಉರಿತೈತೆ, ಬೆಳಗ್ತೈತೆ. ಬೆಂಕಿ ನಾವು ಬೆಳಗುವ ದೀಪವಾಗಬೇಕೇ ಹೊರತಾಗಿ ಉರಿಯುವ ಬೆಂಕಿ ಆಗಬಾರದು ಅನ್ನುವಂಥದ್ದನ್ನ ತಲೆಯಾಗಿಟ್ಕೋಬೇಕು. ಮತ್ತು ಬೆಂಕಿಗೆ ಎಂದೂ ಕಿಮ್ಮತ್ತು ಬರೋದಿಲ್ಲ. ಬೆಂಕಿಗೆ ಯಾವಾಗ ಕಿಮ್ಮತ್ ಬರ್ತದೆ ಅಂತ ನೋಡ್ರಿ ನೀವು, ಎಟ್ಟ ಕಿಮ್ಮತ್ತಿಲ್ಲ. ಬೆಂಕಿ ಹಚ್ಚೋರು ಯಾವತ್ತೂ ಕಿಮ್ಮತ್ ಹೆಚ್ಚಾಗೋದಿಲ್ಲ. ಯಾಕಂದ್ರೆ ಕಡ್ಡಿ ಪೆಟ್ಟಿಗೆ ಬೆಲೆ ಇನ್ನೂ ಏರೇ ಇಲ್ಲ. ಎಟ್ಟೈತಿ ಅಟ್ಟ ಐತಿ. ಯಾಕೈತಿ ಹೇಳ್ರಿ? ಅದು ಬೆಂಕಿ ಹಚ್ಚೋ ಕೆಲಸ ಮಾಡ್ತೈತೆ ಅಂತ ತಿಳ್ಕೊಂಡು ಅದ್ರ ರೇಟ್ ಒಟ್ಟ ಏರಾಕ ತಯಾರಿಲ್ಲ. ಯಾರು ದೀಪ ಹಚ್ತಾರ ಅವ್ರ ರೇಟ್ ಇರ್ತೈತೆ ಹೊರತಾಗಿ ಬೆಂಕಿ ಹಚ್ಚೋರ್ ರೇಟ್ ಇರೋದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಎಲ್ಲರೂ ಸಹಬಾಳ ಮನುಷ್ಯನಾಗಿ ಹುಟ್ಟಿದ್ವಿ ಯಾರಿಗಾರ ಗೊತ್ತೈತೆ ನಮ್ಗೆ? ಇಲ್ಲ. ಮುಂದೆ ಏನಾಗಿ ಹುಡ್ತೀವಿ ಅದು ನಮ್ಗೆ ಗೊತ್ತಿಲ್ಲ. ಹಿಂದೆ ಮನುಷ್ಯ ಆಗಿ ಹುಟ್ಟಿ ಅಲ್ಲ, ಮನುಷ್ಯತ್ವದಂಗೆ ಬರ್ಕೋ, ಗುರುಗಳು ಕುಟ್ಟ ಹೆಂಗೆ ನಡ್ಕೋಬೇಕು ಅಂತ ಬರ್ಕೋ. ಹಂಗ ನಿನ್ನ ದರ್ಪ ಎಲ್ಲ ಕಡೆ ತೋರ್ಸ್ಕೊಂತ ಹೋಗೋದಲ್ಲ. ನಾವು ಹ್ಯಾಗ ನಡ್ಕೋಬೇಕು, ಹ್ಯಾಗ ಬದುಕಬೇಕು, ಹಿರಿಯರ ಕುಟ್ಟ ಹೇಗಿರ್ಬೇಕು, ಇವುಗಳನ್ನ ಕಲಿಸವ್ರು ಯಾರು? ಕಲಿಸವ್ರು ಯಾರು? ಪೊಲೀಸರು ಬಂದು ಹೇಳ್ಕೊಡ್ತಾರೆ? ಇಲ್ಲ. ಇವುಗಳನ್ನ ಗುರುಗಳ ಕಲಿಸ್ಬೇಕು, ಧರ್ಮವನ್ನ ಹೇಳ್ಬೇಕು. ಈ ಕಾರಣಕ್ಕೆ ಪಾಪ ಊರಾಗಿನ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಪ್ರವಚನ ಆಯೋಜನೆ ಮಾಡ್ಯಾರ. ನನಗಂತರೂ ಮನಸ್ಸಿಗೆ ಭಾಳ ಖುಷಿ ಆಗ್ಯದ. ಒಂದನೇ ದಿವಸದ ಪಾದಯಾತ್ರೆ ಭಾಳ ಯಶಸ್ವಿ ಆಗ್ಯದ. ನಿಮಗೇನಾರ ಮತ್ತೆ ಮುಂದಿನ ಓಣ್ಯಾರ ಒಂದಿಷ್ಟು ಏನಾರ ಹಾಲು ಕೊಡ್ಬೇಕು ಅನ್ಸಿತ್ತಂದ್ರೆ ಉಷ್ಟ್ರಿಗೆ ಬದಾಮ ಹಾಲು ಕೊಡ್ರಿ, ಯಾರು ಬೇಡ ಅಂತಾರೆ. ಇಂಥ ಭಾವನೆ ಹೇಳ್ಬೇಕು. ಇಂಥ ಉಣಸೋದು ತಿನ್ನಿಸೋದು ಭಾರತೀಯ ಸಂಸ್ಕೃತಿ ಒಳಗೆ ಹುಟ್ಟಿವ್ ನಾವು. ಎಷ್ಟು ಇಟ್ಕೊಂಡು ಏನ್ ಮಾಡೋರದೀವಿ? ಏ ಇಷ್ಟೆಲ್ಲ ಮಂದಿ ನಮ್ಮ ಓಣ್ಯಾಗ ಬರಾಕತ್ತಾರ, ನಾವು ಒಂದಿಷ್ಟು ಅವ್ರು ಉಪ್ಪಿಟ್ಟು ಮಾಡಿ ಕೊಡ್ತೀನಿ ರೀ, ಮತ್ತೆ ಯಾಕೆ ಮನೆಗೆ ಹೋಗ್ಬೇಕು ಅನ್ನೋರು 2 ಮಂದಿ ಅದ. ಯವ್ವ ಗಡಿಂಗ್ಲಾಜ್ ಅಂತ ತಿಳ್ಕೊಂಡೈತೆ ಅಲ್ಲಿ ನಮ್ಮ ಶಾಸ್ತ್ರೀಜಿ ಅವ್ರು ಗೊತ್ತೈತಿ. ಗಡಿಂಗ್ಲಾಜ್ದೊಳಗೆ ಮುಂಜಾನೆ ಪಾದಯಾತ್ರೆ ಮಾಡಿದ್ರೆ ಅಲ್ಲೆಲ್ಲ ಬಂಗಾರದ ಅಂಗಡಿ ವ್ಯಾಪಾರಸ್ಥರು ಅಷ್ಟು. ಅಲ್ಲೇ 80% ಲಿಂಗಾಯತ್ ಜನ ಅದಾರ, ಉಳ್ಕಿದವ್ರು ಮರಾಠರ ಅದಾರ. ಗಡಿಂಗ್ಲಾಜ್ದಾಗ ಮಹಾರಾಷ್ಟ್ರ ಗಡಿಂಗ್ಲಾಜ್ ಕೊಲ್ಲಾಪುರ ಜಿಲ್ಲಾದಾಗ ಒಂದು ತಾಲೂಕು. ಅಲ್ಲಿ ಪ್ರವಚನ ಮಾಡಿದ್ರೆ 5:45ಕ್ಕೆ ಸಾವಿರಾರು ಮಂದಿ ಪಾದಯಾತ್ರೆ ಬರ್ತಿತ್ತು. ಕಾರಣ ಏನು? ಅಲ್ಲಿ ಬಂದಾರ ಇಲ್ಲಿ ಬಂದಿಲ್ಲ ಅಂತ ಹೇಳಕತ್ತಿಲ್ಲ. ಧರ್ಮ ಅನ್ನುವಂಥದ್ದು ಎಲ್ಲದೂ ಒಂದೇ ಕಡೆನೇ ಇರ್ತೈತೆ. ಅಲ್ಲಿ ದೊಡ್ಡವರು ಸಣ್ಣವರು, ಇವ ದೊಡ್ಡವ ಇವ ಸಣ್ಣವ ಅನ್ನೋದು ಇರಂಗಿಲ್ಲ. ಹಂಗೆ ನೀವು ಸಹಿತ ಊರಾಗ ಒಂದಿಷ್ಟು ಹೂಗಳನ್ನು ಹಾಕ್ಯಾರ. ನಾಳೆ ದಿವಸ ಅಲಂಕಾರ ಹೆಂಗ ಅನ್ನುವಂಥದ್ದನ್ನ ಎಲ್ಲ ಹಿರಿಯರಿಗೆ ನಾನು ಇವತ್ತು ಹೇಳ್ತೀನಿ. ಇದೇ ರಂಗೋಲಿಗಳನ್ನ ಹಾಕಿ ಯಾರು ನೀರು ಹಾಕ್ಬೇಡ್ರಿ ಅನ್ನೋದು ಎದಕ್ಕೆ ಅಂತಂದ್ರೆ, ನೀರು ಮತ್ತೊಂದು ಉದನ್ ಕಡ್ಡಿ ಏನು ಬೇಡ. ನಮ್ಮ ಜೊತೆ ಮನೆ ಮುಂದೆ ನಾವು ಬಂದಾಗ ನಮ್ಮನ್ನು ಮುಂದೆ ಮಾಡಿ ಕಳಿಸೋದು ಅಲ್ಲದ, ನಮ್ಮ ಕುಟ ನೀವು ಎರಡು ಹೆಜ್ಜೆ ಬರ್ಬೇಕು. ಮತ್ತೆ ನೀವು ಮುಂದೆ ಬಂದವ್ರಿಗೆ ನೀವು ಹೋಗಿ ಬರೋತ್ತಾರ, ನೀವು ಹೋಗಿ ಬರೋತ್ತಾರ ಅಂತಂದ್ರೆ ಹಂಗಲ್ಲ. ನಮ್ಮ ಜೊತೆ ನೀವು ಬರ್ಬೇಕು. ನಮ್ಮ ಕರೆಯಾಕ ನೀವು ಬಂದಿರಂದ್ರೆ ನಿಮ್ಮ ಜೊತೆ ನಾವು ಬರ್ತೀವಿ ಅಂತ ತಿಳ್ಕೊಂಡು ಬರೋದಕ್ಕೆ ನಿಜವಾದ ಪಾದಯಾತ್ರೆ ಅಂತಾರೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ನಾಳೆ ಪಾದದ ಮಹತ್ವ ಏನನ್ನುವಂಥದ್ದನ್ನು ನಾಳೆ ಮುಂದಿನ ವೇದಿಕೆ ಒಳಗೆ ನಾವೆಲ್ಲ ಹೇಳೋಣ. ಸಾಯಂಕಾಲ ಎಷ್ಟಕ್ಕೆ ಅವರ? 7 ಗಂಟೆಗೆ, ಅಂದ್ರೆ 6:30ಗೆ ಸಂಗೀತ ಚಾಲೂ ಆಗ್ತದೆ. ಇದೊಂದು ಅವಕಾಶ. ಮತ್ತೆ 10 ದಿವಸ ಆದ್ಮೇಲೆ ಐತೆ ಐತಲ್ಲ, ಎಲ್ಲ ಐತಿ, ನಿಮ್ಮ ಮನೆ ಐತಿ, ನಿಮ್ಮ ಮಕ್ಕಳು ಅದಾರ, ಎಲ್ಲರ ಅದಾರ, ಹೊಲ ಐತಿ, ಎಲ್ಲ ಐತಿ. ಇದೊಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಊರಾಗ ಎಲ್ಲರೂ ಚಂದ ಇದ್ಕೊಂಡು ಆ ಗುರುವಿನ ಪಾತ್ರ ಕೃಪೆ ಪಾತ್ರ ಆಗ್ಬೇಕಂತ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರೂ ನಿಂತಲ್ಲೇ ಕೈ ಮುಗಿದು ಬಿಡ್ರವ, ಮತ್ತೆ ಯಾರು ನಮಸ್ಕಾರ ಮಾಡುವಂಥ ಪ್ರಯತ್ನ ಮಾಡ.
ಇವತ್ತು ಸ್ವಾಮಿ ವಿವೇಕಾನಂದರು ಕೇವಲ 32, 36 ವರ್ಷದಲ್ಲಿ ಸಮಾಜವನ್ನು ಕಟ್ಟುವುದರ ಜೊತೆಗೆ ಸಮಾಜದಲ್ಲಿರುವ ಭಕ್ತರ ಮನಸ್ಸನ್ನ ಕಟ್ಟಿ ಆ ಮನದೊಳಗ ಭಕ್ತಿಯ ಗೌರವವನ್ನ ಕಟ್ಟಿ ಈ ನಾಡಿನೊಳಗ ಅಜರಾಮರವಾಗಿ ಉಳಿದವರು ಸ್ವಾಮಿ ವಿವೇಕಾನಂದರವರು. ಶಂಕರಾಚಾರ್ಯರು ತಮ್ಮ 36 ವರ್ಷದಲ್ಲಿನೇ ಇಡೀ ಭಾರತವನ್ನು ಸುತ್ತಿ ಭಾರತ ಜನತೆಗೆ ಆಧ್ಯಾತ್ಮಿಕ ಸಂದೇಶವನ್ನ ದಯಪಾಲಿಸಿದಂತ ಮಹಾನುಭಾವ ಶಂಕರಾಚಾರ್ಯರು.
ನಿಂದ್ರದಲ್ಲ ಕವರ್ ಮಾಡ್ಕೊ. ಇಲ್ಲೇ ನಿಂತ, ಇಲ್ಲೇ ಇಲ್ಲೇ ನಿಂತ್ರ.
ಆದರೆ ಈ 21ನೇ ಶತಮಾನದಲ್ಲಿ ನಾವು ಸ್ವಾಮಿ ವಿವೇಕಾನಂದರವರನ್ನು ನೋಡಿಲ್ಲ, ಶಂಕರಾಚಾರ್ಯರನ್ನು ನಾವು ನೋಡಿಲ್ಲ. ಆ ಈರ್ವರ ಒಂದು ಏನಾದರೂ ಒಂದು ಶಕ್ತಿಯನ್ನು ನಾವು ನೋಡ್ತೇವೆ ಈ ಶತಮಾನದಲ್ಲಿ ಅಂತಂದ್ರೆ ಅದು ಮಣಕವಾಡದ ಅಪ್ಪನಲ್ಲಿ ನಾವೆಲ್ಲ ಕಾಣಬೇಕಾಗ್ತದೆ. ಇವತ್ತು ನಾಡಿನ ಮಠಾಧೀಶರು ಇವತ್ತು ಸಮಾಜವನ್ನ, ಸಮಾಜದ ಭಕ್ತರನ್ನು ಉದ್ಧಾರ ಮಾಡುವುದಕ್ಕಾಗಿ ಅವರೆಲ್ಲ ಸಮಾಜ ದೀಕ್ಷೆಯನ್ನ ತೆಗೆದುಕೊಂಡು ಇವತ್ತು ಮಣಕವಾಡದ ಶ್ರೀಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ಇವತ್ತು ಗಲ್ಲಿಗಳಲ್ಲಿ, ಇವತ್ತು ಊರು ಸ್ವಚ್ಛ, ಮನೆ ಸ್ವಚ್ಛ, ನಮ್ಮೆಲ್ಲರ ಮನವ ಸ್ವಚ್ಛಗೊಳಿಸುವುದಕ್ಕಾಗಿ ಇವತ್ತು ವಚನ ದರ್ಶನ ಆಧ್ಯಾತ್ಮಿಕ ಪ್ರವಚನವನ್ನ 11 ದಿನಗಳ ಕಾಲ ನಮ್ಮ ಹರ್ತಿಯಲ್ಲಿ ನಿನ್ನೆ ಪ್ರಾರಂಭ ಮಾಡಿ ಇವತ್ತು ಪ್ರಥಮ ದಿನದ ಒಂದು ಪಾದಯಾತ್ರೆಯನ್ನು ಕೂಡ ಈಗಾಗಲೇ ಸಮಯಕ್ಕೆ ಸರಿಯಾಗಿ ಪ್ರಾರಂಭವಾಗಿ ಸಮಯಕ್ಕೆ ಸರಿಯಾಗಿ ಇವತ್ತು ನಮ್ಮ ನಿಗದಿ ಮಾಡಿರುವಂತಹ ಸ್ಥಳದಲ್ಲಿ ಇವತ್ತು ಮುಕ್ತಾಯವಾಗ್ತದೆ. ಇನ್ನು ನಾಳಿನ ಒಂದು ಪ್ರವಚನ ಪಾದಯಾತ್ರೆ ನಾಳೆ ಮತ್ತಿವತ್ತು ಬಂದೇವಿ, ನಮ್ಮ ಪಾಳೆ ಮುಗಿದೈತಿ ಅಂತ ತಿಳ್ಕೊಂಡ್ರಿ ನೀವು.
ಶ್ರೀ ಗುರು ಬಸವ.
ಏ ಅಕ್ಷಯ, ಹಿಂದಿನ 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 ಹಿಂದಿಂದೆಲ್ಲ ಕೋರ ಅಲ್ಲಿ. ಶಿವಾಯ ನಮ ಓಂ.
ಬರ್ರಿ, ಎರಡು ಹೆಜ್ಜೆ ಬರ್ಬೇಕು ಎಲ್ಲರೂ ನಿಂದ್ರ. ಏನು ಇಲ್ಲ ಇದ್ರಾಗ. ನಮ್ಮ ಎಲ್ಲಾರು ಬಿಟ್ಟಾಗ ಎರಡು ಹೆಜ್ಜೆ ಹಾಕಿ ಎಲ್ಲರೂ ನಿನ್ ತಲೆ ಉಳಿಬಾರ್ದು ನೋಡ್ರಿ ನಾಳೆ.
ಶಿವಾಯ ನಮಃ.
ಬ್ಯಾಡ್ರಿ, ಮಾರಿ ಬೇಡ, ಮಾರಿ ಬೇಡ, ಮಾರಿ ಹಾಕಿರಿ, ಹಾಕಿರಿ, ಹಾಕಿರಿ. ಆಗ್ಲಿವಾ, ಆಗ್ಲಿ, ನಿಮ್ಮ ಇಚ್ಛೆ ಇದ್ದಂಗ ಆಗ್ಲಿ. ಏನ್ ಬರ್ರಿ. ಹೌದನ್ರಿ, ಬಹಳ ಖುಷಿ ಆತ್ರವ.
ಮಂದಿರ ಒಂದ್ ಆಗ್ಲ್ರಿ ಬುದ್ಧಿ.
ಇರ್ಲಿ ಇರ್ಲಿ, ಏನ್ರಿ, ಬರ್ರಿ, ಎರಡು ಹೆಜ್ಜೆ ಬರ್ರಿ ಎಲ್ಲಾರು.
ಬರ್ರಿ ಬರ್ರಿ.
ಹೆಣ್ಮಕ್ಳು ಮುಂದೋರಿ ಮುಂದೋರಿ.
ಹೋರಿ ಹೋರಿ ಹೆಣ್ಮಕ್ಳು ಹೋರಿ.
ಈ ಗಾಡಿ ಗಾಡಿ ಹಾಕ್ರಿ ಗೌಡ್ರ, ಈ ಗಾಡಿ ಬರ್ರಿ ಒಬ್ರು. ಇವ್ರಿ ಇವ್ರಿ ಈ ಗಾಡಿ ಬರ್ರಿ, ಅಚ್ಚಿಗೆ ಚಿಕ್ಕಾಗ್ರಿ.
ಹೋಗರ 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 ಹಿಂದೆ ಹೆಣ್ಮಕ್ಳು ಆರ್ತಿ
ನಮ.
ಅಲ್ಲೊಂದು ಮನಿ ಮ್ಯಾಗ್ರಿ ಹತ್ತು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶ್ರೀ ಗುರು ಬಸವಲಿಂಗ.